ನೆಟ್ವರ್ಕಿಂಗ್ ಪ್ರಯಾಣದೊಂದಿಗೆ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ಪ್ರಪಂಚದಲ್ಲಿ ಆರುನೂರು ಕೋಟಿಗೂ ಹೆಚ್ಚು ಇಂಟರ್ನೆಟ್ ಬಳಕೆದಾರರಿದ್ದಾರೆ. ಆದರೂ ನೀವು ಕಳುಹಿಸಿದ ಮೆಸೇಜ್ ಸರಿಯಾಗಿ ನಿಮ್ಮ ಫ್ರೆಂಡ್ಗೆ ಹೇಗೆ ಹೋಗುತ್ತೆ? ದಾರಿ ತಪ್ಪಲ್ವಾ? ಇದಕ್ಕೆ ಕಾರಣ I P address. ಪೋಸ್ಟ್ಮನ್ಗೆ ಮನೆ ತಲುಪಲು ವಿಳಾಸ ಹೇಗೆ ಬೇಕೋ ಹಾಗೆ ಇಂಟರ್ನೆಟ್ನಲ್ಲಿ ಪ್ರತಿ ಡಿವೈಸ್ಗೂ ಒಂದು ಯುನಿಕ್ ನಂಬರ್ ಇರುತ್ತೆ. ಉದಾಹರಣೆಗೆ ಒಂದು ನೂರು ತೊಂಬತ್ತೆರಡು ಪಾಯಿಂಟ್ ಹದಿನಾರು ಎಂಟು ಒಂದು ಪಾಯಿಂಟ್ ಒಂದು ಈ ನಂಬರ್ ಮೂಲಕವೇ ಡೇಟಾ ಪ್ಯಾಕೆಟ್ಗಳು ನಿಮ್ಮ ಫೋನ್ಗೆ ಬಂದು ತಲುಪುತ್ತವೆ. ಇದು ಇಂಟರ್ನೆಟ್ನಲ್ಲಿ ನಿಮ್ಮ ಐಡೆಂಟಿಟಿ. ಆದರೆ ಎಚ್ಚರ, ನಿಮ್ಮ I P address ಸಿಕ್ಕರೆ ಹ್ಯಾಕರ್ಸ್ ನೀವು ಯಾವ ಜಾಗದಲ್ಲಿದ್ದೀರಿ ಅಂತ ಪತ್ತೆ ಹಚ್ಚಬಹುದು. ಹುಷಾಗಿರಿ. ಆದರೆ ಈ I P ಅಡ್ರೆಸ್ಗಳಲ್ಲಿ I P ನಾಲ್ಕು ಅಂತ ಒಂದು ವಿಧ ಇದೆ, ಅದರಲ್ಲಿ ಮತ್ತೆ class A, B, C, D, E ಅಂತ ಬೇರೆ ಇದೆ. ಅದೆಲ್ಲ ಏನು? ಮುಂದಿನ ವಿಡಿಯೋದಲ್ಲಿ ನೋಡೋಣ.